ಈ ಕನ್ಯಾಕುಮಾರಿ ಅನ್ನೋ ಹೆಸರಿನ ಹಿಂದೆ ಅಥವಾ ಆ ಸ್ಥಳದ ಹಿಂದೆ ಇರುವ ಒಂದು ಮಹಿಮೆ, ಆ ಸ್ಥಳ ಪುರಾಣ ಅಂತ ಒಂದಿದೆ. ಅದು ನೀವು ತಿಳ್ಕೊಂಡ್ರೆ ಬಹಳ ಖುಷಿ ಪಡ್ತೀರಿ, ಅಯ್ಯೋ ಇದರಿಂದ ಇಂಥ ಕಥೆ ಇದೆಯಾ ಅಂತ. ಕನ್ಯಾಕುಮಾರಿ ಅಂತ ಈ ಈ ಹೆಸರು ಯಾಕೆ ಬಂತು, ಇದರಿಂದ ಏನು ಕಥೆ ಇದೆ ನೋಡಿ. ನಮ್ಮಲ್ಲಿ ಪ್ರತಿ ಐತಿಹಾಸಿಕ ಸ್ಥಳಗಳು ಅಥವಾ ಪುರಾಣ ಸ್ಥಳಗಳ ಹಿಂದೆ ಒಂದು ಕಥೆ ಇರುತ್ತೆ. ಅದು ಸತ್ಯವಾದ ಕಥೆನೇ ಆಗಿರುತ್ತೆ. ಆ ಕಾಲದಿಂದ ಜನರ ಬಾಯಿಂದ ಜನರ ಬಾಯಿಗೆ ಒಂದು ಇವತ್ತಿನವರೆಗೂ ಸ್ವಲ್ಪ ಒಂದಷ್ಟು ಮಾರ್ಪಾಡುಗಳೊಂದಿಗೆ ಇವತ್ತು ಅದು ಜೀವಂತವಾಗಿದೆ. ಅನೇಕ ಕಥೆಗಳು, ಅದರಿಂದ ಒಂದು ನೀತಿ ಇರುತ್ತೆ, ಅದರಿಂದ ಒಂದು ಕಥೆ ಇರುತ್ತೆ. ಅದು ನಮಗೆ ಅರ್ಥ ಮಾಡ್ಕೊಳ್ಳೋ ವ್ಯವಧಾನ, ಸಮಾಧಾನ ಇರುವುದಿಲ್ಲ. ಅಯ್ಯೋ ಅದೊಂದು ಮೂಢನಂಬಿಕೆ ಅಂದ್ಕೊಂಡು ಸುಮ್ಮನೆ ಬಿಡ್ತೀವಿ. ಇಲ್ಲ, ನೀವು ರಾಮನನ್ನೋ ಕೃಷ್ಣನನ್ನೋ ಬುದ್ಧನನ್ನೋ ಇನ್ಯಾರನ್ನೋ ನಂಬ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ಆ ಕಥೆಗಳಿಂದ ನಮಗೇನಾದರೂ ಜೀವನ ಪಾಠ ಇದೆಯಾ ಅದನ್ನು ನಾವು ತಿಳ್ಕೊಳ್ಳೋಣ. ನನ್ನ ಸನಾತನ ಧರ್ಮ ಕೇವಲ ಪುರಾಣ ಅಲ್ಲ, ಅದೊಂದು ಇತಿಹಾಸ, ಅದೊಂದು ಬದುಕುವ ರೀತಿಯನ್ನು ಕಲಿಸ್ತಕ್ಕಂಥದ್ದು. ಅದರಲ್ಲೂ ಒಂದಷ್ಟು ಅನಿಷ್ಟಗಳಿದ್ದಾವೆ, ಅದನ್ನು ಕಿತ್ತು ಬಿಸಾಕೋಣ. ನಾನು ಅದಕ್ಕೆ ಬೆಂಬಲ ನೀಡಲ್ಲ, ಅರ್ಥ ಆಯ್ತಲ್ವಾ? ಹಾಗಾಗಿ ಇಲ್ಲಿ ಕನ್ಯಾಕುಮಾರಿ ಅನ್ನೋ ಜಾಗದ ಮಹಿಮೆಯ ಹಿಂದೆ ನೋಡಿ, ಕನ್ಯಾಕುಮಾರಿಗೆ ನೀವು ಅಕಸ್ಮಾತ್ ಹೋದರೆ ಅದು ಮರಳಿನಿಂದಲೇ ತುಂಬಿರೋ ಜಾಗ, ಬರೀ ಮರಳು, ಅದರಲ್ಲೂ ಬಿಳಿ ಮರಳು. ಅಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಸ್ಟ್ಯಾಚು ಕೂಡ ಇದೆ. ಅಲ್ಲಿ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ಜೊತೆಗೆ ಒಂದು ಹೆಣ್ಣು ಹೂನಾರವನ್ನು ಯಾರಿಗೋ ಹಾಕ್ತಾ ಇರೋ ಥರ ಒಂದು ಹೆಣ್ಣಿನ ಚಿತ್ರ ಇದೆ, ಅಥವಾ ಹೆಣ್ಣಿನ ಒಂದು ವಿಗ್ರಹ ಇದೆ. ಅದರ ಹಿಂದೆ ಒಂದು ಕತೆ ಇದೆ, ಅದನ್ನು ನಾನೀಗ ನಿಮಗೆ ಹೇಳ್ತೀನಿ ಅಲ್ವಾ. ನೋಡಿ, ಬಹಳ ಹಿಂದೆ ಬಾಣಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಬಾಣಾಸುರ. ಈ ರಾಕ್ಷಸರಿಗೆ ಬರೋ ಯೋಚನೆಗಳೆಲ್ಲ ಇದ್ದಾವಲ್ಲ, ಅವೆಲ್ಲ ಲೋಕಕಂಟಕದ ಯೋಚನೆಗಳು. ಏನು, ಅವರಿಗೆ ತಪಸ್ಸು ಮಾಡೋ ಶಕ್ತಿ ಕೂಡ ಹೆಚ್ಚಿರುತ್ತೆ, ಆದ್ರೆ ಆ ತಪಸ್ಸನ್ನು ಅವರು ಲೋಕ ಕಲ್ಯಾಣಕ್ಕೆ ಮಾಡಲ್ಲ, ಲೋಕದ ಜನರನ್ನು ಪೀಡಿಸ್ಲಿಕ್ಕೆ ಅವರು ತಪಸ್ಸು ಮಾಡೋದು. ಈಗ ನಾವೆಲ್ಲ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದೀವಿ. ಅದರಲ್ಲಿ ಹಿರಣ್ಯಕಶಿಪು ಘೋರ ತಪಸ್ಸು ಮಾಡ್ತಾನೆ. ಯಾವ ಮಟ್ಟಿಗೆ ತಪಸ್ಸು ಮಾಡ್ತಾನೆ, ರಂಬೆ, ಊರ್ವಶಿ, ಮೇನಕೆ ಯಾರು ಬಂದು ತಪಸ್ಸನ್ನು ಭಂಗ ಮಾಡ್ಲಿಕ್ಕೆ ನೋಡಿದ್ರೂ ಕೂಡ ಆ ವ್ಯಕ್ತಿ ಭಂಗವಾಗುವುದೇ ಇಲ್ಲ. ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾನೆ. ನನಗೆ ಸಾವೇ ಇರಬಾರ್ದು, ಮನುಷ್ಯನಿಂದಾಗಲಿ ಪ್ರಾಣಿಗಳಿಂದಾಗಲಿ ಹೊರಗಾಗಲಿ ಒಳಗಾಗಲಿ ಭೂಮಿ ಮೇಲಾಗಲಿ ಆಕಾಶದಲ್ಲಾಗಲಿ ಯಾವುದರಿಂದಲೂ ನಮಗೆ ಸಾವು ಬರಬಾರ್ದು ಅಂತ ನಾನಾ ವಿಚಾರಗಳನ್ನು ಕೇಳ್ಕೊಂಡ. ಅಂದ್ರೆ ಒಬ್ಬ ರಾಕ್ಷಸ ನನಗೆ ಸಾವೇ ಬರಬಾರ್ದು ಅಂತ ವರ ಕೇಳ್ಕೊಂಡು ಬಿಟ್ರೆ ಲೋಕದ ಕಥೆ ಏನಾಗಬೇಕು?
ಬ್ರಹ್ಮದೇವ ಕೂಡ ವರ ಕೊಟ್ಟ. ಆಮೇಲೆ ಅದು ಏನೇನೋ ಆಯಿತು. ಕಡೆಗೆ ನರಸಿಂಹ ಅವತಾರದಲ್ಲಿ ಬಂದು, ಅಂದರೆ ನರ ಪ್ಲಸ್ ಸಿಂಹ, ನರ ಅಂದರೆ ಮನುಷ್ಯ, ಸಿಂಹ ಅಂದರೆ ಅದು ವ್ಯಾಘ್ರ ಪ್ರಾಣಿ. ಇತ್ತಕ್ಕೆ ಮನುಷ್ಯನೂ ಅಲ್ಲ, ಇತ್ತಕ್ಕೆ ಪ್ರಾಣಿನೂ ಅಲ್ಲ ಅನ್ನೋ ವೇಷದಲ್ಲಿ ಬಂದು ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪುವನ್ನು ಕರಳು ಬಗೆದು ಕೊಲ್ಲಲಾಯಿತು ಅಂತ. ಅದೇ ಥರ ಇಲ್ಲೂ ಒಂದು ಕತೆ, ಕನ್ಯಾಕುಮಾರಿ ಅನ್ನೋ ವಿಚಾರದಲ್ಲಿ ಇದು ಒಂದು ಕತೆ. ಅಂದರೆ ಆ ಜಾಗದಲ್ಲಿ ಒಬ್ಬ ತಪಸ್ಸು ಮಾಡ್ದ, ಬಾಣಾಸುರ ಅನ್ನೋ ರಾಕ್ಷಸ. ಆದರೆ ಈತ ಶಿವನನ್ನು ಕುರಿತು ತಪಸ್ಸು ಮಾಡ್ದ. ಶಿವ ಭಕ್ತವತ್ಸಲ, ಭಕ್ತರು ಏನು ಕೇಳಿದ್ರೂ ಕೊಡುವಂತಹ ಬುದ್ಧಿ. ಅದೇ ಥರ ಬಾಣಾಸುರ ಕೂಡ ತಪಸ್ಸು ಮಾಡ್ದ. ಆತನ ತಪಸ್ಸಿನ ಉದ್ದೇಶ ಏನು? ಸಾವಿಲ್ಲದಂತೆ ನಾನು ಒಂದು ವರವನ್ನು ಪಡ್ಕೊಳ್ಬೇಕು ಪರಶಿವನಿಂದ. ಈ ಹಿಂದೆ ಕೂಡ ಅನೇಕರಿಗೆ ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಸಾವಿಲ್ಲದ ವರವನ್ನು ಕೊಟ್ಟಿದ್ದ ಹೌದು. ಆದರೆ ದೇವತೆಗಳು ಕೂಡ ಬುದ್ಧಿವಂತರೇ. ಈಗ ಭಕ್ತರು ಕೇಳಿದ್ದನ್ನು ಇಲ್ಲ ಅನ್ನೋಕ್ಕಾಗಲ್ಲ. ಹಾಗಂತ ಸಾವಿಲ್ಲದ ವರವನ್ನು ಕೊಟ್ಬಿಟ್ರೆ ಮುಂದಾಗೋ ಅನಾಹುತ ಏನು ಅಂತಲೂ ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅರಿವಿತ್ತು. ಆ ಕಾರಣಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾರಿಗಾದ್ರೂ ವರ ಕೊಡಬೇಕಾದ್ರೆ ತಥಾಸ್ತು ಅಂತ ಹೇಳಿ, ಆದರೆ ಈಗ ನಮ್ಮ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಏಯ್ ನಿಮಗೆ ಇದು ಇದನ್ನು ತಗೊಂಡ್ರೆ ಇದು ಫ್ರೀ, ಇದು ತಗೊಂಡ್ರೆ ಇದು ಫ್ರೀ, ಅದು ಇದು ಅಂತ ಹೇಳಿ ಕಡೆಗೆ ಕಂಡೀಷನ್ ಸಪ್ಲೈ ಅಂತ ಸಣ್ಣದಾಗಿ ಬರೆದಿರ್ತಾರೆ, ಷರತ್ತುಗಳು ಅನ್ವಯ ಅಂತ. ಹಂಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಸಾವಿಲ್ಲದ ವರವನ್ನು ಕೊಟ್ಟರೆ ಕಡೆಗೆ ಏನೋ ಒಂದು ಹೇಳಿರೋರು. ಅದೇ ಥರ ಇಲ್ಲಿ ಬಾಣಾಸುರನ ಘೋರವಾದ ತಪಸ್ಸು ಅಂದರೆ ಅನ್ನ ನೀರು ಗಾಳಿ ಬೆಳಕು ಮಳೆ ಏನನ್ನೂ ಲೆಕ್ಕಿಸದೆ ಎಷ್ಟು ಘೋರವಾದ ತಪಸ್ಸು ಮಾಡ್ದ ಅಂದರೆ, ಶಿವ ಒಂದು ವೇಳೆ ಇನ್ನೂ ತಪಸ್ಸು ಮಾಡಲಿ ಅಂತ ಶಿವ ಕಾದ್ರೂ ಕೂಡ ಪಾರ್ವತಿ ಹೆಣ್ಣುಗರುಳು, ಸ್ವಾಮಿ ನಿಮ್ಮ ಭಕ್ತ ಎಷ್ಟೊಂದು ಕಷ್ಟಪಟ್ಟು ತಪಸ್ಸು ಮಾಡ್ತಿದ್ದಾನೆ, ಹೋಗಿ ಅದೇನು ಬೇಕು ಕೇಳಿ ಅಂತ ಆ ಶಿವನನ್ನು ಬಲವಂತ ಮಾಡಿ ಪಾರ್ವತಿ ದೇವಿ ಕಳಿಸಿಬಿಟ್ರು. ಶಿವ ಬಂದ. ಆ ಬಾಣಾಸುರ ಶಿವ ಬಂದಿದ್ದನ್ನ ತನ್ನ ಅಂತರಂಗದಲ್ಲಿ ಅರ್ಥಕೊಂಡ. ಓಹೋ, ನನ್ನ ತಪಸ್ಸು ಈಡೇರಿತು. ಶಿವ ಬಂದು ಪ್ರತ್ಯಕ್ಷನಾದ. ಯಾಕಯ್ಯ ಎಷ್ಟೊಂದು ಘೋರವಾದ ತಪಸ್ಸು ಮಾಡ್ತಿದ್ದೀಯಾ, ಏನ್ ಬೇಕಪ್ಪ ನಿನಗೆ ಅಂತ ಪರಶಿವ ಕೇಳ್ದ. ಆಗ ಬಾಣಾಸುರ ಗೊತ್ತಲ್ಲ, ಮೊದಲೇ ರೆಡಿ ಆಗಿದ್ದ ಇತ್ತು ಉತ್ತರ, ನನಗೆ ಸಾವಿಲ್ಲದಂತ ಒಂದು ವರ ಬೇಕು, ನನಗೆ ಸಾವೇ ಇರಬಾರ್ದು, ಯಾರಿಂದಲೂ ಸಾವಿರಬಾರ್ದು. ಈಗ ಶಿವ ಪರಶಿವ ಯೋಚನೆ ಮಾಡಿದ್ರು, ನಾನೇನೋ ಈತನಿಗೆ, ಈತ ಒಬ್ಬ ರಾಕ್ಷಸ ಅಸುರ, ಈತನಿಗೆ ನಾನೀಗ ಸಾವಿಲ್ಲದ ವರ ಕೊಟ್ಬಿಟ್ರೆ ಬ್ರಹ್ಮ ವಿಷ್ಣು ನನ್ನನ್ನು ಬಿಡ್ತಾರ? ಹಂಗಾಗಲ್ಲ, ಏನು ಮಾಡೋದು? ಈ ಕಡೆ ಭಕ್ತನನ್ನ ಆಸೆಯನ್ನು ಈಡೇರಿಸದೇನೂ ಇರೋಕ್ಕಾಗಲ್ಲ. ಹಾಗಂತ ಇಂಥ ರಾಕ್ಷಸನಿಗೆ ಸಾವಿಲ್ಲದ ವರ ಕೊಟ್ಟುಬಿಟ್ರೆ ದೇವತೆಗಳು ನೆಮ್ಮದಿಯಾಗಿರ್ಲಿಕ್ಕಾಗಲ್ಲ, ಏನು ಮಾಡೋದು? ಸರಿ ಆಯ್ತಪ್ಪ, ನಿನಗೆ ತಪಸ್ಸು ಅಂದರೆ ನಿನಗೆ ವರ ಕೊಡ್ತೀನಿ, ನಿನಗೆ ಸಾವಿಲ್ಲ, ಆದರೆ ಕಂಡೀಷನ್ ಸಪ್ಲೈ, ಅಂದರೆ ಮದುವೆಯಾಗದ ಒಂದು ಕನ್ಯೆ, ಅಂದರೆ ಒಬ್ಬ ಕುಮಾರಿಯಿಂದ, ಒಬ್ಬಳು ಕುಮಾರಿ ಅಥವಾ ಕನ್ಯೆಯಿಂದ ನಿನಗೆ ಸಾವು ಬರುತ್ತೆ ಅಥವಾ ಅವಳಿಂದ ನಿನಗೆ ಸಾವು ಬರ್ಬೋದು. ಆಗ ರಾಕ್ಷಸನಿಗೆ ಅಷ್ಟು ತೃಪ್ತಿ ಆಗಲಿಲ್ಲ. ಹೌದಾ, ಸರಿ ಬಿಡು, ಆಯಿತು, ನಾನು ಕನ್ಯೆಯಿಂದಲೇ ದೂರ ಇದ್ದು ಬಿಡ್ತೀನಿ ಅಥವಾ ಕನ್ಯೆ ಹತ್ರ ಹೋದ್ರೂ ಕೂಡ ಹುಷಾರಾಗಿರೋಣ ಅಂತ ನಿರ್ಧಾರ ಮಾಡಿ ಆಯಿತು ಅಂತ ಒಪ್ಪಿಗೆ ಕೊಟ್ಟ. ಆ ಶಿವ ಕೂಡ ಅಲ್ಲಿಂದ ಹೊರಟೋದ. ಈಗ ಈ ವರವನ್ನೇ ಬಳಸ್ಕೊಂಡು ಈ ಬಾಣಾಸುರ ಎಷ್ಟು ದಾಂಧಲೆ ಮಾಡ್ಲಿಕ್ಕೆ ಶುರು ಮಾಡ್ದ ಅಂದ್ರೆ ದೇವಾನು ದೇವತೆಗಳನ್ನೆಲ್ಲ ಓಡ್ಸಾಡಕ್ ಶುರು ಮಾಡ್ಬಿಟ್ಟ. ಈಗ ಸಾವೇ ಇಲ್ಲ, ಯಾರು ಇವನನ್ನು ಕೊಲ್ಲೋಕೆ ಆಗಲ್ಲ. ನನ್ನನ್ನು ಯಾರು ಕೊಲ್ಲೋಕೆ ಆಗಲ್ಲ ಅಂದ ಮೇಲೆ ನಾನು ಸುಮ್ಮನೆ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಏನಿದೆ ಅಂತ ಅವನು ಎಲ್ಲ ಅಂದ್ರೆ ಎಲ್ಲ ಲೋಕಗಳನ್ನು, ದೇವತೆಗಳನ್ನು, ಮನುಷ್ಯರನ್ನು ಎಲ್ಲರನ್ನೂ ಪೀಡಿಸೋಕೆ ಶುರು ಮಾಡ್ದ. ಆಗ ದೇವಾನು ದೇವತೆಗಳೆಲ್ಲ ವಿಷ್ಣುವಿನ ಬಳಿ ಹೋದ್ರು. ಹೀಗೆ ಬಾಣಾಸುರ ಅನ್ನೋ ರಾಕ್ಷಸ ಶಿವನಿಂದ ವರ ಪಡ್ಕೊಂಡ್ಬಿಟ್ಟಿದ್ದಾನೆ, ನಮ್ಮನ್ನೆಲ್ಲ ಅಯ್ಯೋ ಅನ್ನಿಸ್ತಿದ್ದಾನೆ, ನಮಗೆ ನೆಮ್ಮದಿ ಕೊಡ್ತಾ ಇಲ್ಲ, ನಮಗೆ ತುಂಬಾ ಚಿತ್ರಹಿಂಸೆ ಕೊಡ್ತಿದ್ದಾನೆ, ನಮ್ಮನ್ನು ಕಾಪಾಡಿ ಅಂತ. ಅದೇ ಸಮಯಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೇರಿ ಒಂದು ನಿರ್ಧಾರ ಮಾಡಿದ್ರು. ಯಾಕಂದ್ರೆ ಶಿವ ವರವನ್ನು ಕೊಡುವ ಸಮಯದಲ್ಲಿ ಒಂದು ಕಂಡೀಷನ್ ಇಟ್ಟಿದ್ದ, ಏನು? ಒಬ್ಬಳು ಕನ್ಯೆಯಿಂದ ಅಥವಾ ಒಬ್ಬಳು ಕುಮಾರಿಯಿಂದ ನಿನಗೆ ಸಾವು ಬರುತ್ತೆ ಅಂತ. ಈಗ ಆ ಕನ್ಯೆ ಎಲ್ಲಿ ತರೋದು? ಅದಕ್ಕೆ ಅಂತ ಯಾಗ ಯಜ್ಞವನ್ನ ಮಾಡಿದ್ರು. ಈಗ ಯಜ್ಞ ಯಜ್ಞದ ಅಧಿದೇವತೆ ದುರ್ಗೆ. ಆ ದುರ್ಗೆ ಸಂಪನ್ನಳಾಗಿ ಅಥವಾ ದೇವಾನುದೇವತೆಗಳೆಲ್ಲ ಯಜ್ಞಗಳನ್ನು ಮಾಡಿದ್ರು. ಆ ಯಜ್ಞದಲ್ಲಿ ಆ ದುರ್ಗೆಯ ಅಂಶದ ರೀತಿಯಲ್ಲಿ ಒಬ್ಬಳು ಕನ್ಯೆ ಹುಟ್ಟಿದ್ಲು. ಅವಳಿಂದಲೇ ಬಾಣಾಸುರನ ಸಂಹಾರ ಆಗಬೇಕಿತ್ತು. ಇಲ್ಲಿ ಇನ್ನೂ ವಿಚಿತ್ರ ಒಂದು ಶುರುವಾಗಿ, ಏನು, ಆ ದುರ್ಗೆಯ ಅಂಶದಿಂದ ಹುಟ್ಟಿದ ಆ ಕನ್ಯೆ ಶಿವನನ್ನ ಮೇಲೆ ಶಿವನನ್ನ ಮದುವೆ ಆಗಬೇಕು ಅಂತ ಆಸೆ ಪಟ್ಟು, ಅದೇ ಇವತ್ತಿನ ಕನ್ಯಾಕುಮಾರಿ, ಅವತ್ತಿಗೆ ಶುಚೀಂದ್ರ ಸ್ಥಳ ಅಂತ, ಅಂದ್ರೆ ಅದರ ಹೆಸರು ಶುಚೀಂದ್ರ ಅಂತ, ಆ ಶುಚೀಂದ್ರ ಶುಚೀಂದ್ರ ಅನ್ನೋ ಜಾಗದಲ್ಲಿ ಶಿವನಿಗೋಸ್ಕರ ತಪಸ್ಸು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಲು. ಶಿವ ಕೂಡ ತಪಸ್ಸಿಗೆ ಮೆಚ್ಚಿ ಅವಳನ್ನು ಮದುವೆ ಆಗ್ಲಿಕ್ಕೆ ಅಲ್ಲಿಗೆ ಬಂದುಬಿಟ್ಟ. ಈಗ ನಾರದ್ರಿಗೆ ಗೊತ್ತಾಯ್ತು, ಏನು ಈಗ ಕನ್ಯೆ ಅಂದ್ರೆ ಏನು, ಮದುವೆ ಆಗದವಳು, ಕುಮಾರಿ ಅಂದ್ರೆ ಮದುವೆ ಆಗದವಳು, ಶುದ್ಧಳು ಅಲ್ವಾ, ಇನ್ನು ಕನ್ಯೆ ಆಗಿರ್ತಕ್ಕಂಥವಳು. ಈಗ ಈಕೆ ಹುಟ್ಟಿರೋದೇ ಆ ಬಾಣಾಸುರನನ್ನ ಕೊಲ್ಲಲಿಕ್ಕೆ. ಕನ್ಯೆ ಆಗಿದ್ರೆ ಮಾತ್ರ ಕೊಲ್ಲೋಕ್ ಸಾಧ್ಯ. ಈಗ ಶಿವನನ್ನ ಮದುವೆ ಆಗ್ಬಿಟ್ರೆ ಅದು ವಿಷಯವೇ ಕೆಟ್ಟೋಯ್ತಲ್ಲ. ನಾರದ್ರಿಗೆ ಅನ್ಸ್ಬಿಡ್ತು, ಅಯ್ಯೋ ಈಕೆ ನೋಡಿದ್ರೆ ಶಿವನನ್ನು ಮದುವೆ ಆಗಬೇಕು ಅಂತಿದ್ದಾಳೆ, ಶಿವ ನೋಡಿದ್ರೆ ಇವಳಿಗೋಸ್ಕರ ಬಂದಿದ್ದಾನೆ, ವಿಷಯ ಕೆಡುತ್ತೆ ಅಂತ ಹೇಳಿ ಆ ಮದುವೆ ಆಗದಂಗೆ ನಾರದ್ರು ತಡೆದು ಬಿಟ್ರು. ಇನ್ನೇನು ಮದುವೆ ಆಗಬೇಕು, ತಡೆದು ಬಿಟ್ರು. ಆಕೆಯ ಕೈಯಲ್ಲಿದ್ದ ಅಕ್ಷತೆ ಎಲ್ಲ ಬಿಳಿ ಮರಳಾಗ್ಬಿಡ್ತು. ಬರೀ ಮರಳಲ್ಲ, ಎಷ್ಟು ಒಳ್ಳೆ ಬೆಟ್ಟದ ರೀತಿಯಲ್ಲಿ ಮರಳಿನಿಂದ ಆ ಜಾಗ ಆವೃತ್ತಿ ಆಗ್ಬಿಡ್ತು ಅಥವಾ ತುಂಬಿ ಹೋಗ್ಬಿಡ್ತು.
ಬಹಳ ಸುಂದರವಾದ ಹೆಣ್ಣು ಆ ಕನ್ಯೆ. ಶಿವನಿಗೂ ನಾರದರು ನೆನಪು ಮಾಡಿದ್ರು, ಹೀಗೆ ನೀವು ನರ ಬಾಣಾಸುರ ಅನ್ನೋನಿಗೆ ವರ ಕೊಟ್ಟಿದ್ರಿ, ಅವಳನ್ನು ಕೊ ಅವನನ್ನು ಕೊಲ್ಲಲಿಕ್ಕೆ ಈ ಕನ್ಯೆ ಹುಟ್ಟಿ ಬಂದಿದ್ದಾಳೆ, ಯಜ್ಞ ಮೂಲಕ ಆ ದುರ್ಗಾದೇವಿಯ ಅಂಶದ ರೂಪದಲ್ಲಿ ಬಂದಿದ್ದಾಳೆ. ನೀವು ಇವಳನ್ನು ಮದುವೆ ಆಗಿಬಿಟ್ರೆ ಇವಳು ಕನ್ಯತ್ವ ಕಳ್ಕೊಳ್ತಾಳೆ, ಆಮೇಲೆ ಬಾಣಾಸುರನನ್ನು ಕೊಲ್ಲಲಿಕ್ಕೆ ಆಗುವುದಿಲ್ಲ, ಹೌದಲ್ವಾ ಅಂತ ಹೇಳಿ ಆಗ ಈ ಕನ್ಯೆಯನ್ನ ಆ ಬಾಣಾಸುರ ನೋಡ್ಬಿಡ್ತಾನೆ. ಅಯ್ಯೋ, ಇಂಥ ಇಂಥ ಸುಂದರವಾದ ಹೆಣ್ಣು ಇಲ್ಲೇ ಇದ್ದಾಳೆ, ನನ್ನ ಕಣ್ಣಿಗೆ ಬಿದ್ದಿಲ್ಲ ಅಂತ ಹೇಳಿ ಹೋಗಿ ಪ್ರಪೋಸ್ ಮಾಡ್ತಾನೆ. ನನ್ನನ್ನು ಸ್ವೀಕರಿಸು, ನನಗೆ ನಿನ್ನನ್ನು ಕಂಡ್ರೆ ತುಂಬ ಇಷ್ಟ, ನನಗೆ ಎಲ್ಲ ರೀತಿಯ ಸುಖಗಳನ್ನು ಕೊಡು ಅಂತ ನಾನಾ ರೀತಿಯಲ್ಲಿ ಆ ಕನ್ಯೆಯನ್ನು ಬೇಡ್ಕೊಳ್ತಾನೆ. ಆದರೆ ಅವಳು ಒಪ್ಪಲ್ಲ. ಆಗ ಅಲ್ಲಿ ಯುದ್ಧವೇ ಆಗೋಗುತ್ತೆ. ದುರ್ಗೆಯ ಅಂಶದವಳಾದ ಆ ಕನ್ಯೆ ಆ ಬಾಣಾಸುರನನ್ನು ಕೊಂದ್ ಕೊಲ್ತಾಳೆ, ಅಥವಾ ಆ ಬಾಣಾಸುರನ ಅಂತ್ಯವಾಗುತ್ತೆ ಅಂತ. ಅಲ್ಲಿಂದ ಆಚೆಗೆ ಆ ಕನ್ಯೆಯ ಹೆಸರೇ ಕನ್ಯಾಕುಮಾರಿ ಅಂತ ಆಗಿ ಇವತ್ತಿಗೆ ಅದು ಕನ್ಯಾಕುಮಾರಿ. ಅಲ್ಲಿ ಆ ಕನ್ಯೆ ಅಂದರೆ ಶಿವನನ್ನು ಮದುವೆ ಆಗಲಿಕ್ಕೆ ಹಾರ ಹಿಡ್ಕೊಂಡು ನಿಂತವಳ ರೀತಿಯಲ್ಲಿ ಆ ಒಂದು ವಿಗ್ರಹ ಇವತ್ತಿಗೂ ಅಲ್ಲಿದೆ ಅಂತ, ಅಥವಾ ಅದರ ನೆನಪಿಗೋಸ್ಕರ ಅದು ಒಂದು ವಿಗ್ರಹ ಅಲ್ಲಿಟ್ಟಿದ್ದಾರೆ. ಅಂದರೆ ಇದೊಂದು ಕತೆ, ಕನ್ಯಾಕುಮಾರಿ ಅನ್ನೋ ಹೆಸರು ಹೇಗೆ ಬಂತು ಅಂತ. ಬಾಣಾಸುರ ಅನ್ನೋ ರಾಕ್ಷಸನನ್ನು ಕೊಲ್ಲಲಿಕ್ಕೆ ದೇವಾನುದೇವತೆಗಳೆಲ್ಲ ಯಜ್ಞವನ್ನು ಮಾಡಿ ಆ ಯಜ್ಞದ ಮೂಲಕ ಹೇಗೆ ಯಜ್ಞದಲ್ಲಿ ದ್ರೌಪದಿ ಹುಟ್ಟಿದ್ಲು ಹಾಗೆ ಈ ಯಜ್ಞದಲ್ಲಿ ಈ ಕನ್ಯೆ ಹುಟ್ಟಿದ್ಲು. ಈ ಕನ್ಯೆಯಿಂದ ಬಾಣಾಸುರನ ಸಂಹಾರ ಆಯಿತು. ಆ ಕನ್ಯೆಯ ನೆನಪಿಗೋಸ್ಕರ ಅದು ಕನ್ಯಾಕುಮಾರಿಯಾಗಿ ಅವಳು ಅಲ್ಲೇ ನೆನೆ ನೆಲೆಸಿ ಬಿಟ್ಲು ಅಂತ ಅದನ್ನು ಇವತ್ತು ಕನ್ಯಾಕುಮಾರಿ ಅಂತ ಕರೀತಾರೆ. ಅಂದರೆ ಇದು ಇದೊಂದು ಕಥೆಯಾಗಿ ಆಯಿತು, ಅದು ನೋಡೋಣ. ಬಟ್ ಇದರಿಂದ ನಾವೇನು ಕಲಿಬಹುದು? ಈಗ ಪರಶಿವ ವರವನ್ನು ಕೊಡಬೇಕಾದ್ರೆ ಕೊಡಬೇಕೋ ಬೇಡವೋ ಅಂತ, ಈಗ ಭಕ್ತ ವತ್ಸಲ ಇರ್ಬೋದು, ಭಕ್ತ ಏನು ಕೇಳಿದ್ರು ಕೊಡ್ತೀನಿ ಅಂತ ಲೋಕದ ಬಗ್ಗೆ ಆಲೋಚನೆ ಮಾಡದೆ ಅದು ತಪ್ಪಾಗ್ಬಿಡುತ್ತೆ, ಹೌದಲ್ಲ? <laughs> ಇರಲಿ, ಇದರಿಂದ ಇದೊಂದು ಕತೆ ಅನ್ಸ್ಬೋದು, ಬಟ್ ಇದರಿಂದ ನಮಗೆ ಕಲೀಲಿಕ್ಕೆ ತುಂಬ ವಿಚಾರಗಳಿದ್ದಾವೆ. ಹಾಗಾಗಿ ಕನ್ಯಾಕುಮಾರಿ ಅನ್ನೋ ಹೆಸರು ಹೇಗೆ ಬಂತು ಅಂತ ನಿಮ್ಗೆ ಅರ್ಥವಾಯಿತು. ಹ್ಮ್ ಸಂತೋಷ. ಈಗ ಇನ್ನೊಂದು ಪುರಾಣದ ಇನ್ನೊಂದು ವಿಚಾರವನ್ನು ಹೇಳಿ, ಯಾಕಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಕತೆಗಳು ಕೂಡ ನಮ್ಮ ಬುದ್ಧಿಶಕ್ತಿಗೆ ಕೆಲಸ ಕೊಡ್ತವೆ. ನೋಡಿ, ಮೇಲ್ನೋಟಕ್ಕೆ ನೋಡಿದಾಗ ಅವೆಲ್ಲ ಕಟ್ಟು ಕತೆಗಳು ಅಂತ ಅನ್ಸ್ಬೋದು. ಆದರೆ ನಾನು ಯಾವಾಗಲೂ ಹೇಳ್ತೀನಿ, ಕತೆಗಳನ್ನು ನೀವು ನಿಜ ಅಂದ್ಕೊಳ್ತಿರೋ ಸುಳ್ಳು ಅಂದ್ಕೊಳ್ತಿರೋ ಬಿಟ್ಟುಬಿಡಿ, ಅಲ್ಲಿಂದ ಏನಾದರೂ ಒಳ್ಳೆ ಸಂದೇಶ ಇತ್ತ ದಯವಿಟ್ಟು ತಗೊಳ್ಳಿ.